ಮಾತಲ್ಲಿ ಮಧ್ಯಾಹ್ನ ಆಗಿರೋದನ್ನೇ ಮರ್ತಿದ್ದೀವಿ ನಾವಿಬ್ರು.
ಎಷ್ಟೊತ್ತರ ಮಾತಾಡಿದ್ದೀವಿ ಅಂದರೆ, ಆ್ಯಕ್ಚುಲಿ ನಾವು ಮಾತಾಡಿದ್ದು ಯಾವುದು ವಿಚಾರಗಳು ಅಂದರೆ, ಇವರು ಆಕ್ಸಿಡೆಂಟ್ ಆಗಿತ್ತಲ್ವ ರೀಸೆಂಟಾಗಿ. ಸೊ ಅದ್ರ ಬಗ್ಗೆ ನನಗೆ ಅಷ್ಟಾಗಿ ಗೊತ್ತಿರಲಿಲ್ಲ, ಯಾಕಂದ್ರೆ ನಾನು ಮದುವೆ ಆಗಿತ್ತು ರೀಸೆಂಟಾಗಿ. ನಾನು ನನ್ನ ಫ್ಯಾಮಿಲಿ, ಹೊಸ ಫ್ಯಾಮಿಲಿ ಜೊತೆ ಬ್ಯುಸಿ ಆಗಿದ್ದೆ. ಇವ್ರಿಗೆ ಅದು ಅದೇ ಟೈಮಲ್ಲಿ ಆಕ್ಸಿಡೆಂಟ್ ಆಗಿತ್ತು. ಸೊ ಹಾಗಾಗಿ ನಾನು ಚಿಕ್ಕದಾಗಿ ಏನೋ ಫ್ರ್ಯಾಕ್ಚರ್, ಅಂದರೆ I mean ಒಂಚೂರು ಏನೋ ಪೆಟ್ಟಾಗಿರುತ್ತೆ ಅಂತ ಅಂದ್ಕೊಂಡು ಭಾವಿಸಿದ್ದೆ. ಬಟ್ ಸೀರಿಯಸ್ಲಿ ಅವರ video, photo, I mean photos ನೋಡಿಬಿಟ್ಟು ಸಿಕ್ಕಾಪಟ್ಟೆ ಶಾಕ್ ಆಗೋಯ್ತು. ಅದ್ರ ಜೊತೆಗೆ ಅವ್ರು ಹೇಳಿ ಸ್ಟೋರೀಸ್ ಎಲ್ಲ ಕೇಳಿ, ಅಬ್ಬಾ, ನಿಜವಾಗ್ಲೂ ಯಾರಿಗೂ ಆಕ್ಸಿಡೆಂಟೇ ಆಗಬಾರ್ದು, ಆಗಲೇಬಾರ್ದು. ಆ್ಯಕ್ಚುಲಿ ತಪ್ಪುನೇ ಅದು. ಬಟ್ ನನಗೆ ಕೇಳಿಬಿಟ್ಟೆ ನಾನು ಅಷ್ಟು ಹತ್ರದಲ್ಲಿ ಒಂದು ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿದ್ದು ನಾನು ಇದೇ ಫಸ್ಟ್ ಟೈಮ್ ಇವ್ರ ಬಾಯಲ್ಲಿ ಕೇಳಿದ್ದು. ಈ ಥರ ಯಾರಿಗೂ ಆಗಬಾರ್ದು. ಬಟ್ ಇವರು ತುಂಬ ಸ್ಟ್ರಾಂಗ್ ಅಂತ ಹೇಳ್ತೀನಿ, ಯಾಕಂದರೆ ಇಷ್ಟು ವರ್ಷ ಅದನ್ನು ಅಂದರೆ ಆಲ್ಮೋಸ್ಟ್ ಒನ್ ಇಯರ್ ಆಗಿದೆ, ನಾ ಇನ್ನೂ ಇಲ್ಲ ಅಲ್ವಾ, ನವಂಬರ್ ತಿಂಗಳಲ್ವಾ ಆಗಿದ್ದು.
Thank you. ಇಲ್ಲ, ಇನ್ನೂ ಆಗಿಲ್ಲ. ಹ್ಞೂ ಹ್ಞೂ
ಸೊ ಸಿಕ್ಸ್ ಮಂತ್ವರೆಗೂ ತುಂಬ ಅದ್ರದ್ದು ಕಷ್ಟಪಟ್ಟು ಇವಾಗ ಒಂದು ಸ್ಟೇಬಲಾಗಿ ನಿಂತ್ಕೊಳಕ್ಕೆ ಸಾಧ್ಯ ಆಗಿದೆ. ಯಾಕಂದರೆ ಆ ನಾಲ್ಕು ಆರು ತಿಂಗ್ ನಾಲ್ಕರಿಂದ ಆರು ತಿಂಗಳು ತುಂಬ ಕಷ್ಟಪಟ್ಟಿದ್ದಾರೆ ಅನಿಸುತ್ತೆ. ಆ ಒಂದು ಸ್ಟೋರಿ ಕೇಳಿ ಸಿಕ್ಕಾಪಟ್ಟೆ ಹರ್ಟ್ ಆಗೋಯ್ತು.
ಹೌದು, ನಿಜವಾಗ್ಲು.
ಬಟ್ ಅದನ್ನ ಹೇಳಲಿಕ್ಕೆ ಆಗಲ್ಲ, ಅವ್ರಿಗೆ ಗೊತ್ತಿರುತ್ತೆ ಅದು ಅನುಭವ ಏನು, ಅನುಭವಿಸಿದವ್ರಿಗೆ ಆ ನೋವು ಗೊತ್ತಿರುತ್ತೆ.
ಹೌದು ಹೌದು, ನೋವು ಗೊತ್ತಿರತ್ತೆ ನಿಜವಾಗ್ಲು.
ಅದನ್ನ ಕೇಳ್ತಾ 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 ಸ್ಟೋರಿ ಎಲ್ಲ ಕೇಳ್ತಾ ಕೇಳ್ತಾ ಆಲ್ಮೋಸ್ಟ್
ಊಟ ಹಾಕೋದನ್ನು ಮರ್ತು ಬಿಟ್ಟಿದ್ಲು, ಅಡುಗೆ ಮಾಡೋದು ಮರ್ತು ಬಿಟ್ಟಿದ್ದಾಳೆ. ಈಗ ಸಡನ್ಲಿ ಓ ಫ್ರೆಂಡ್ ಬಂದಿದ್ದಾಳೆ, ಅವಳಿಗೆ ಅಡುಗೆ ಏನಾದ್ರು ಮಾಡ್ಕೊಡೋಣ ಅಂತ ಈಗ ನೋಡಿ ಟೊಮೆಟೊ ಬಾತ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾವಳೆ.
ಆ್ಯಕ್ಚುಲಿ ಏನಪ್ಪ ಅಂದ್ರೆ ಇವತ್ತು ಗುರುವಾರ ಆಗಿರೋದ್ರಿಂದ ನಾನ್ ವೆಜ್ ಏನು ಮಾಡಿಲ್ಲ, ಬೇಜಾರಾಗಬೇಡ, ಓಕೆನಾ?
ಅದಕ್ಕೆ ಅವಳು ನಾನ್ ವೆಜ್ ಮಾಡ್ಬೇಕಂತಂದ್ರೆ ನನ್ನ ಗುರುವಾರ ಕರ್ಸಿರೋದು.
ನೋ ನೋ ನೋ, ಹಾಗೇನಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಬಂದಾಗ ಪಕ್ಕಾ ಮಾಡ್ತೀನಿ.
ಸುಮ್ಮನೆ.
ಇಲ್ಲಾಂದ್ರೆ ನಿನ್ನ ನಾಳೆ ನಮ್ಮ ಮನೆಗೆ ಇರ್ತಾಳೆ, ಅವಳು ನಾಳೆ ಬೇಕು ನಾನ್ ವೆಜ್ ಮಾಡಿ ತಿನ್ನಿಸಿ ಬೇಕಾದ್ರೆ ಕಳಿಸ್ಕೊಡ್ತೀನಿ.
ಹೌದು, ಆಯ್ತು ಆಯ್ತು.
ನಾನೇನು ಆ್ಯಕ್ಚುಲಿ ನಾನ್ ವೆಜ್ ಅಂದರೆ ಓಕೆ, ಚಿಕನ್ ಮಟನ್ ಇಲ್ಲ, ಫಿಶ್ ಇದು ಮಾಡ್ತೀವಲ್ಲ, ಏನಂದ್ರೆ ಎಗ್ ಮಾಡ್ತಿದ್ದೀನಲ್ವ, ಸಾಕು.
ಮತ್ತೆ ಏನಾರು
ಇವತ್ತು ಗುರುವಾರ.
ನೀನು ಏನು ಮಾಡಿಕೊಟ್ರು ನಂಗೆ ಸಂತೋಷನೇ, ಏನೂ ತೊಂದರೆ ಇಲ್ಲ. ಸುಮ್ಮನೆ ಅವಳಿಗೆ ಕಾಲು ಎಳೀತಾ ಇದ್ದೀನಿ, ಯಾವುದನ್ನು ಮನಸ್ಸಿಗೆ ಹಾಕೋಬೇಡ ಆಯಿತಾ?
Thank you. ಏ ನೋ ನೋ ನೋ, ಆ ಥರ ಏನಿಲ್ಲ.
ನೀನು ನನಗೆ ಏನು ಸಂತೋಷವಾಗಿ ಮಾತಾಡಿಸಿ ಕಳಿಸ್ತೀಯೋ ಅದೇ ನನಗೆ ಹೊಟ್ಟೆ ತುಂಬುತ್ತೆ. ಇವೆಲ್ಲ ಅವಶ್ಯಕತೆ ಇಲ್ಲ, ಬಟ್ ಆದರೆ ತಿನ್ನಲೇಬೇಕು, ಉಪವಾಸ ಅಂತ ಇರೋಕ್ಕಾಗಲ್ಲ.
ಹೊಟ್ಟೆ ಕೇಳಬೇಕಲ್ಲ,
ಅದಕ್ಕೆ ಮಾಡು ಅಂತ ಹೇಳಿದ್ದೀನಿ, ಮಾಡ್ತಿದ್ದಾಳೆ, ಓಕೆನಾ? ಸೊ ಹೆಂಗೆ ಮಾಡ್ತಾಳೆ ಏನು ಅಂತ ಆದಮೇಲೆ, ರೆಡಿ ಆದಮೇಲೆ ಅದ್ರ ಟೇಸ್ಟ್ ಎಲ್ಲ ಮಾಡಿ ನಿಮಗೆ ಹೇಳ್ತೀನಿ ಹೆಂಗೆ ಮಾಡಿದ್ಲು ಅಂತ ಅದ್ರ ಬಗ್ಗೆ.
ಫೀಡ್ಬ್ಯಾಕ್ ಫೀಡ್ಬ್ಯಾಕ್ ಕೊಡ್ತಾರೆ ಅವ್ರು ನನಗೀಗ.
ಹಾಂ, ಫೀಡ್ಬ್ಯಾಕ್ ಅವಳಿಗೆ ಕೊಡ್ತೀನಿ, ನೋಡೋಣ. ಅವಳ ಕೈ ಅಡುಗೆ ಯಾವತ್ತೂ ತಿಂದಿಲ್ಲ, ಫಸ್ಟ್ ಟೈಮ್ ತಿಂತಾ ಇದ್ದೀನಿ, ನೋಡೋಣ ಹೆಂಗೆ ಮಾಡಿಕೊಡ್ತಾಳೆ ಅಂತ.
ಪುದೀನ ಪುದೀನ ಜ್ಯೂಸ್ ಚೆನ್ನಾಗಿತ್ತಲ್ವಾ?
ತುಂಬ ಚೆನ್ನಾಗಿತ್ತು.
ಹಾಂ, ಅದೇ ರೀತಿಯಾಗಿ ಇದು.
ಓಕೆ,
ಆಮೇಲೆ ಸ್ನ್ಯಾಕ್ಸ್ ನಾನು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡ್ತೀನಿ, ಸ್ಯಾಂಡ್ವಿಚ್ ಮಾಡ್ಕೊಡ್ತೀನಿ.
ಏನಾದರೂ ಮಾಡಿಕೊಡು. ಓಕೆ,
ನೆಕ್ಸ್ಟ್ ಹಂಗೆ ಊಟ
ಈಗಾಗಲೇ ನಾನು ಒಂದು ರೌಂಡ್ ಜಾಸ್ತಿ ಊದಿದ್ದೀನಿ, ನೀನು ಇನ್ನೊಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಮಾಡಿ ನನಗೆ ಊದಿಸ್ಬೇಡ, ಡಯಟ್ ಫುಡ್ಡೇ ಮಾಡಿಕೊಡು.
ಏ ಅದೇ ಅದು ಸ್ಯಾಂಡ್ವಿಚ್ಚು ಡಯಟ್ ಫುಡ್ ಅಂದರೆ ಶೇಂಗಾದ ಇದ್ರಲ್ಲಿ ಮಾಡಬೇಕಷ್ಟೆ.
ಓಕೆ, ನೋಡಿ ಏನೇನು ಆಗ್ತಾಳೆ ಅಂತ ಹೇಳ್ತೀನಿ, ನಮ್ಮ ಹುಡುಗಿ ಏನೇನು ಮಾಡ್ತಾವಳೆ ಅಂತ ಹೇಳ್ತೀನಿ ನಿಮಗೆಲ್ಲ.
ಸೊ ನೀವು ಕೂಡ ಮನೇಲಿ ಟೊಮೊಟೊ ಬಾತ್ ಮಾಡ್ಕೊಳ್ಳಿ.
ದೀಪ್ ಏನೋ ಇದು ಅಂದರೆ ಏನು ರುಬ್ಬಲ್ಲ ತಾನೇ ನೀನು?
ಹಾಂ, ಇದು ಇದು ಇದೆ.
ಓ, ರುಬ್ಲಿಕ್ಕೆ ಇಲ್ಲಿ ತಗೊಂಡಿದ್ಯಾ?
ಮೆನ್ ಸ್ವಲ್ಪ ಸ್ವಲ್ಪ ಗ್ರೀನರಿ ಇರಲಿ ಜಾಸ್ತಿ ಅಂತಂದು ಪುದೀನ, ಪಾಲಕ್ಕು, ಸ್ವಲ್ಪ ಮೆಂತೆ ಇತ್ತು, ಮೆಂತೆ ತೊಗೊಂಡಿದ್ದೀನಿ, ಕೊತ್ತಂಬರಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಕಿದ್ದೀನಿ, ಬೆಳ್ಳುಳ್ಳಿ ಉಪ್ಪು ಒಂದಿಷ್ಟು ನೋಡಿ ಈ ಥರ.
ಹಾಂ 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 ಓ ಓಕೆ, ಪಾಲಕ್ ಸೊಪ್ಪು ಕೂಡ ಹಾಕಿದ್ಯಾ? ಹ್ಞೂ ಹ್ಞೂ
ಹ್ಞೂ ತುಂಬ
ಹ್ಞೂ ಹ್ಞೂ ಆ್ಯಕ್ಚುಲಿ ಬೆಳಗ್ಗೆನೆ ಅವಳು ಏನು ಪುದೀನ ಜ್ಯೂಸ್ ಮಾಡಿಕೊಟ್ಲಲ್ವಾ, ಅದು ತುಂಬ ಚೆನ್ನಾಗಿತ್ತು. ಈಗ ಏನೇನೋ ಪಾಲಕ್ ಸೊಪ್ಪು ಹಾಕಿ, ಮೆಂತ್ಯ ಸೊಪ್ಪು ಹಾಕಿ ಎಲ್ಲ ರುಬ್ಬಿ, ಪುದೀನ ಎಲ್ಲ ರುಬ್ಬಿ ಅದರಿಂದ ಟೊಮೆಟೊ ಬಾತ್ ಮಾಡಿಕೊಡ್ತಿದ್ದಾಳೆ. ನಿಜವಾಗ್ಲೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನನಗೆ ಅನಿಸ್ತಿದೆ. ಆ್ಯಕ್ಚುಲಿ ಇವಾಗ ಕೇಳ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಿದೆ.
ಇನ್ನೊಂದು ಟೊಮೊಟೊ ಕೂಡ ಹಾಕಿದ್ದೀನಿ, ಯಾಕಂದರೆ ಟೊಮೊಟೊ ಕಂಪಲ್ಸರಿ ಇದಕ್ಕೆ ಬೇಕೇ ಬೇಕಾಗುತ್ತೆ.
ಬೇಕು, ಹೌದು.
ಸೊ
ಹಾಂ ಹಾಂ ಮಿಕ್ಸಿ ಹಾಕ್ ಮಿಕ್ಸಿ ಹಾಕ್ಲಾ? ನೋಡಿ, ಏನೋ ಸುಮ್ಮನೆ ನಿಂತಿದ್ದೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ನಿಂತ್ಕೋಬೇಡ, ನಿಂಗೆ ನೇರಳೆ ಹಣ್ಣು ಕೊಡ್ತೀನಿ ಅಂತ ಹೇಳ್ಬಿಟ್ಟು ನೇರಳೆ ಹಣ್ಣಿಗೆ ಏನೋ ಸಾಲ್ಟ್ ಹಾಕಿ ಕೊಡ್ತಾ ಇದ್ದಾಳೆ. ಟೈಮ್ ಪಾಸ್ ಮಾಡು ತಿನ್ಕೊಂಡು ಅಂತ,
ಟೇಸ್ಟ್ ನೋಡು.
ಊಟ ಆಗೋರ್ಗು. ಹ್ಞೂ
ಉಪ್ಪು ನಾನು ಆ್ಯಕ್ಚುಲಿ ಜಸ್ಟ್ ನೀರನ್ನು ತಿಂತಾ ಇದ್ದೆ, ಅಷ್ಟು ಟೇಸ್ಟ್ ಕೊಡ್ತಿಲ್ಲ. ಉಪ್ಪು ಹಾಕೊಂತಿದ್ದೆ ಇನ್ನೂ ಸಖತ್ ಟೇಸ್ಟ್ ಕೊಡ್ತಾಯಿದ್ದೆ ಅಲ್ವಾ?
ಹ್ಞೂ ಹ್ಞೂ ತಗೋತೀನಿ. ತುಂಬ ಚೆನ್ನಾಗಿದೆ. ಅದಕ್ಕೆ ಹೇಳಿರೋದು ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ. ನಿಜವಾಗ್ಲೂ ಉಪ್ಪು ಹಾಕಿದ ತಕ್ಷಣ ಅಡುಗೆ ಆಗಿರ್ಬೋದು, ಯಾವುದೇ ಫ್ರೂಟ್ಸ್ಗೆ, ನೀವೆಂಥ ಫ್ರೂಟ್ಸ್ಗಾದ್ರೂ ಸಾಲ್ಟ್ ಹಾಕಿ ಅದ್ರ ಟೇಸ್ಟೇ ಬೇರೆ. ಇವಾಗ ನನಗೂ ಕೂಡ ನೇರಳೆಗೆ ಸಾಲ್ಟ್ ಎಲ್ಲ ಹಾಕ್ಕೊಟ್ಟಿದ್ದಾಳೆ, ತುಂಬ ಚೆನ್ನಾಗಿದೆ, ತಿಂತಾ ಇದ್ದೀನಿ. ಎಲ್ಲಿಂದ ತಂದಿದ್ದು? ಮಾರ್ಕೆಟಾ, ಮನೆಯಿಂದನಾ?
ಇಲ್ಲ, ಮೊನ್ನೆ ಕ್ಲಾಸಿಗೆ ಹೋಗಿದ್ವಲ್ಲ, ಹಂಗೆ ಬರುವಾಗ ತೊಗೊಂಡಿದ್ವಿ.
ಹ್ಞೂ ತಗೋ.
Thank you.
ಆಮೇಲೆ ಬೆಳಗ್ಗೆ ಡಸ್ಟ್ಬಿನ್ ಅಂತ ಹೇಳ್ಬಿಟ್ಟು, ಆ್ಯಕ್ಚುಲಿ ಡಸ್ಟ್ಬಿನ್ ಎಲ್ಲಿದೆ? ಡಸ್ಟ್ಬಿನ್ ಅಲ್ಲಿಟ್ಟಿದ್ದಾಳೆ. ನಾನೇನು ಮಾಡಿಬಿಟ್ಟಿದ್ದೀನಿ, ಜ್ಯೂಸ್ ಕುಡ್ದವಳು ಅಲ್ಲ, ಸಾರಿ, ಲೆಮನ್ ರೈಸ್ ತಿಂದೆ.
ಸ್ವಲ್ಪ ಹ್ಞೂ
ಲೆಮನ್ ರೈಸ್ ತಿಂದ್ಬಿಟ್ಟು ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಇತ್ತಲ್ವ, ಅದನ್ನು ಡಸ್ಟ್ಬಿನ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ಪಾಪ ಕೆಳಗಡೆ ಒಂದು ಬಕೆಟ್ ಇಟ್ಟಿದ್ಲು, ಚೆನ್ನಾಗಿರೋ ಬಕೆಟ್ ಒಳಗಡೆ ಹಾಕಿಟ್ಟಿದ್ದೆ. ನಾನು ಬೆಳಗ್ಗೆ ಬಂದೇಳಿ ಒಂದು ಮಿಸ್ಟೇಕ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ಇವಾಗ ಕ್ಲಿಯರಾಗಿ ಕೇಳ್ತಾ ಇದ್ದೀನಿ, ಎಲ್ಲಿಟ್ಟಿದ್ಯಾ ಡಸ್ಟ್ಬಿನ್ನ ಅಂತ.
ಎಣ್ಣೆ ಹಾಕಿದ್ದೀನಿ, ಬೆಣ್ಣೆ ಹಾಕಿದ್ದೀನಿ, ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು ಇದ್ದರೆ ಹಾಕ್ಕೊಳ್ಳಿ.
ಹ್ಞೂ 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 ಹಾಂ ಹ್ಞೂ
ಇದು ಹೆಸರು ಮರ್ತೋಗ್ಬಿಟ್ಟಿದೆ, ಮೆಂತೆ, ಕಸ್ತೂರಿ ಮೇಥಿ ಒಂದು ಸ್ವಲ್ಪ ಹಾಕಿದ್ದೀನಿ.
ಮೆ ಕಸ್ತೂರಿ ಮೇಥಿ. ಹ್ಞೂ
ಸೊ ಇದೆಲ್ಲ ಫ್ರೈ ಆಗ್ತಾಯಿದೆ.
ಹ್ಞೂ ಹ್ಞೂ
ಫ್ರೈ ಆದಮೇಲೆ ಕರಿಬೇವು ನಾನು ಜಾಸ್ತಿ ಕ್ವಾಂಟಿಟಿಲಿ ತೊಗೊತೀನಿ ಕರಿಬೇವನ್ನೆಲ್ಲ, ಯಾಕಂದರೆ ನನಗೆ ನನಗೆ ಕರಿಬೇವು ಅಂದರೆ ತುಂಬ ಇಷ್ಟ.
ಘಮ ಘಮ ಅಂತ ಇದೆ ಕಣೋ. ನನಗೂ ತುಂಬ ಇಷ್ಟ ಆ್ಯಕ್ಚುಲಿ.
ಹ್ಞೂ ಹೌದು.
ಕೂದಲಿಗೆ ತುಂಬ ಅಂದರೆ ತುಂಬ ಒಳ್ಳೇದಿದು ಕರಿಬೇವು ಸೊಪ್ಪು.
ಇದ್ರ ಜೊತೆಗೆ ಈರುಳ್ಳಿ, ಹಾಂ, ಅದು ಫ್ರೈ ಆಗ್ತಿದ್ದಂಗೆ ಈರುಳ್ಳಿ ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು.
ಹ್ಞೂ
ಸ್ವಲ್ಪ ಈರುಳ್ಳಿ ಬೇಗ ಫ್ರೈ ಆಗಬೇಕು ಅಂತ ಅಂದರೆ ಸಾಲ್ಟ್ ಹಾಕ್ಕೊಂಡ್ರೆ ಬೇಗ ಫ್ರೈ ಆಗುತ್ತೆ.
ಸಾಲ್ಟ್ ಹಾಕೋಬೇಕಲ್ಲ ಸ್ವಲ್ಪ. ಹ್ಞೂ
ಅದು ಸ್ವಲ್ಪ ಲೈಟ್ ಇದ್ರಲ್ಲಿ ಕಂದು ಬಣ್ಣ ಬರುತ್ತಲ್ವ, ಆ ಬರೋ ತನಕ ನಾವು ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ.
ಹ್ಞೂ
ಇದ್ರ ಜೊತೆಗೆ ಇಂಗು. ಆ್ಯಕ್ಚುಲಿ ಇಂಗನ್ನ ಒಗ್ಗರಣೆ ಅಷ್ಟೇ ಬಳಸ್ತಾರೆ, ಬಟ್ ನಾನು ಇದನ್ನು ಬಳಸ್ತೀನಿ, ಯಾಕಂದರೆ ಸ್ವಲ್ಪ ಕೋಲ್ಡ್ ಆಗಿದೆ ಅಲ್ವಾ ವೆದರು.
ಹಾಂ ಹಾಂ
ಸೊ ಹಾಗಾಗಿ ಸ್ವಲ್ಪ ಲೈಟಾಗಿ ಹಿಂಗೆ ಬಳಸ್ತೀನಿ ನಾನು.
Good good okay.
ಇದು ಸ್ವಲ್ಪ ಫ್ರೈ ಆಗ್ತಾ ಇದೆ.
ಹ್ಞೂ
ಇದಾದಮೇಲೆ ನಾನು ಮಸಾಲ ಹಾಕ್ಕೊತೀನಿ.
ಹ್ಞೂ
ನಾನು ಆವಾಗಲೇ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಸೊ ಆ ಪೇಸ್ಟ್ನ ಈ ಥರ ಆಗಿದೆ.
ಹಾಂ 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 ಓಕೆ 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 ಓಕೆ.
ಸೊ ಎಲ್ಲ ಥರ ಹಾಕಿರೋದ್ರಿಂದ ಇದು ಕಲರ್ ಇಷ್ಟು ಗ್ರೀನರಿ ಆಗೋಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಈಗಿನ ಒಂದು ಇದರಲ್ಲಿ ವೆದರಲ್ಲಿ ಸೊಪ್ಪು ತರಕಾರಿಗಳನ್ನು ಬಳಸೋದು ತುಂಬಾ ಅವಶ್ಯಕತೆ ಇದೆ.
ಹ್ಞೂ ಹ್ಞೂ ಹೌದು ಹೌದು.
ಸೊ ಇದು ಬಳಸ್ಕೋಬೇಕು. ಇದಾದಮೇಲೆ ಸ್ವಲ್ಪ ಲೈಟಾಗಿ ಖಾರ ಪುಡಿ.
ಬಟ್ ನನಗೆ ಏನು ಕ್ಯೂರಿಯಾಸಿಟಿ ಗೊತ್ತಾ, ನೀನು ಪಾಲಕ್ ಇವಾಗ ಯೂಶಲಿ ನಾವು ಟೊಮೆಟೊ ಬಾತೆಲ್ಲ ನಾನು ತಿಂದಿರೋದು ಇಷ್ಟು ವರ್ಷ ಟೊಮೆಟೊ ಬಾತ್ ಏನು ತಿಂದಿದ್ದೀನಲ್ಲ, ಅದರಲ್ಲಿ ಯಾವತ್ತೂ ನಮಗೆ ಪಾಲಕ್ ಹಾಕಿ ಮಾಡಿಲ್ಲ.
ಹಾಂ ಹಾಂ ಸೊ ಎಕ್ಸ್ಟ್ರಾ ಈಗ ಹಾಂ
ಪಾಲಕು ಮೆಂತ್ಯ ಸೊಪ್ಪು ನಾವು ಯೂಸ್ ಮಾಡಿಲ್ಲ. ಸೊ ಇವತ್ತು ನೋಡೋಣ ಯಾವ ಥರ ಇರುತ್ತೆ ಅಂತ. ಅದಕ್ಕೆ ನನ್ನ ಒಂಥರ ಸ್ವಲ್ಪ ಹೊಟ್ಟೆ ಕವ ಕವ ಅಂತೈತೆ, ಬೇಗ ತಿನ್ನೋಣ ಅಂತ ಅನಿಸ್ತಿದೆ ನನಗೆ.
ಸೊ ಇದು ಮಸಾಲ ಮುಂಚೆನೇ ಹಾಕ್ಕೋಬೋದು ಟೊಮೊಟೊ, ಬಟ್ ನಾನು ಸ್ವಲ್ಪ ಅದು ಚ ಹಂಗೆ ಮೇಲೆ ಮೇಲೆ ಟೊಮೊಟೊ ಟೊಮೊಟೊ ಇರಲಿ ಅಂತಂದು ಮಸಾಲ ಆದಮೇಲೆ ಟೊಮೊಟೊ ಹಾಕ್ಕೊತಾ ಇರೋದು.
ಹ್ಞೂ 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 ಹಾಂ ಓ ಗುಡ್ ಗುಡ್.
ಸೊ ಈಗ ನಾನು ಖಾರ ಪುಡಿ ಹಾಕ್ಕೊಂಡೆ ಲೈಟಾಗಿ, ಜಾಸ್ತಿ ಬೇಕಾದರೂ ಹಾಕ್ಕೋಬೋದು.
ಹಾಂ ಹಾಂ ಹಾಂ
ನಾನು ಮೆಣಸಿನ್ಕಾಯಿನೂ ಕೂಡ ಆ್ಯಡ್ ಮಾಡಿದ್ದೀನಲ್ವಾ. ಸೊ ಹಾಂ ಅರಿಶಿನ ಹಾಕಿದ್ದೀನಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಪೆಪ್ಪರು.
ಟೊಮೆಟೊ ಹಾಕಿದೆ, ಇವಾಗ ಅರಿಶಿನ ಹಾಕ್ತಾ ಇದೆಯಲ್ವಾ? ಹಾಂ ಹ್ಞೂ ಹ್ಞೂ ಗರಂ ಮಸಾಲಾನಾ? ಓಕೆ. ಓ ನೈಸ್. ಪೆಪ್ಪರ್ ಕೂಡ ಹಾಕ್ತಾ ಇದೆಯಾ?
ನಾನು ಸ್ವಲ್ಪ ಲೈಟಾಗಿರಲಿ ಅಂತ ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ನನಗಿದೆಲ್ಲ ಇಂಗ್ರೀಡಿಯೆಂಟ್ಸ್ ಮಸಾಲ ಐಟಮ್ಸ್ ಎಲ್ಲ ಹಾಕೋದು ತುಂಬ ಇಷ್ಟ.
ಹಾಂ ಇದು ಕೊರಿಯಂಡರ್ ಪೌಡರ್.
ಜೊತೆಗೆ ಧನಿಯಾ, ಹಾಂ ಹೌದು, ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಹಾಕ್ಲೋ ಬೇಡ ಅನ್ನೋಷ್ಟು ಹಾಕಬೇಕು.
ಹಾಂ ಹ್ಞೂ ಹ್ಞೂ
ಹಾಕ್ಕೊಂಡೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕುದೀತಾ ಇರಬೇಕು. ಕುದಿಯೋ ಟೈಮಲ್ಲಿ ಇದು ಈಗ ಆಲ್ರೆಡಿ ಫ್ರೈ ಆಗ್ತಾಯಿದೆ.
ಹ್ಞೂ
ಸೊ ಈ ಫ್ರೈ ಆಗ್ತಾಯಿದೆ ಅಂತ ಮುಂಚೆನೇ ನಾನು ಅಕ್ಕಿ ಎಲ್ಲ ತೊಳೆದಿಟ್ಟು ನೆನೆ ಇಟ್ಕೊಂಡಿದ್ದೆ.
ಹ್ಞೂ
ಇದಕ್ಕೆ ಎಷ್ಟು ಸಮ ಪ್ರಮಾಣವಾಗಿ ನೀರು ಹಾಕ್ಕೊಂಡ್ಬಿಟ್ಟು ಇದು ಸ್ವಲ್ಪ ಲೈಟಾಗಿ ನೆಂದಿರುತ್ತೆ.
ಹಾಂ ನೆಂದಿರುತ್ತೆ. ಹಾಂ
ಹಾಂ, ಸೊ ಇದಕ್ಕೆ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಒಟ್ನಲ್ಲಿ ಘಮ ಘಮ ಅಂತ ಮೂಗಿಗೆ ಹೊಡಿತೈತೆ ಸ್ಮೆಲ್ ಮಾತ್ರ.
ಇಲ್ಲ, ತುಂಬ ಚೆನ್ನಾಗಾಗುತ್ತೆ. ಒಂಥರ ಬಿರಿಯಾನಿ ಫ್ಲೇವರ್ ಥರ ಸ್ಮೆಲ್ ಕೊಡುತ್ತೆ.
ಹ್ಞೂ
ಲಾಸ್ಟ್ ಟೈಮ್ ನಾನು ಮಾಡಿದ್ದೆ ಇದನ್ನು. ಅದಕ್ಕೆ ಈಗ ಈಗ ನಾನ್ ವೆಜ್ಜು ಕೂಡ ಮಾಡೋಕ್ಕಾಗಲ್ವಲ್ಲ, ಸೊ ಹಾಗಾಗಿ ಸ್ವಲ್ಪ ಚ ಬೇಗ ಪಟಾಪಟ ಆಗೋ ಥರ ಇದೆ ಆಗೋದು.
ಹ್ಞೂ ಹ್ಞೂ
ಸೊ ಇದು ಕುದಿಬೇಕು.
ಹ್ಞೂ
ಈಗ ಹಾಗೆ ಮುಚ್ಚಿಬಿಟ್ರೆ ಅದು ಸರಿ ಅನಿಸಲ್ಲ. ಸೊ ಹಾಗಾಗಿ ಇದನ್ನು ಕುದಿ ಕುದ್ಮೇಲೆ ಮುಚ್ಚಬೇಕಾಗುತ್ತೆ.
ಹ್ಞೂ ಸ್ವಲ್ಪ ಕುದಿ ಕುದಿಸ್ಮೇಲೆ ಹ್ಞೂ
ಸೊ ಇನ್ನೂ ಸ್ವಲ್ಪ ಏನಾದರೂ ಉಪ್ಪು ಕಡಿಮೆ ಇದೆ ಅಂತ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ.
ಹಾಂ
ನನಗೆ ಸ್ವಲ್ಪ ಆಗಲೇ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೆ ನಾನು ಪೇಸ್ಟ್ ಮಾಡುವಾಗ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ.
ಹಾಂ ಹಾಂ
ಸೊ ಇದು ಕುದಿಬೇಕು, ಹಂಗೆ ಮುಚ್ಚಿದರೆ ಅದು ಅಷ್ಟು ಇದು ಅನಿಸಲ್ಲ ಸ್ವಲ್ಪ.
ಓಕೆ ಓಕೆ. ಹ್ಞೂ ಟೇಸ್ಟಿಯಾಗಿ ಬರಲ್ಲ ಅಂತ ಹೇಳ್ತೀಯಾ? ಹಾಂ ಹಾಂ.
ಹಾಗಾಗಿ ಇದನ್ನು ಆ್ಯಕ್ಚುಲಿ ಇದನ್ನು ನಾವು ಕುಕ್ಕರಲ್ಲಿ ಮಾಡೋದ್ಕಿಂತ ಪಾತ್ರೆಲಿ ಮಾಡಿದರೆ ಇನ್ನೂ ಟೇಸ್ಟ್ ಕೊಡುತ್ತೆ.
ಪಾತ್ರೆಲಿ ಮಾಡಿ.
ಇದೆ.
ಹ್ಞೂ
ಇವಾಗ ನಾವು ಮುಚ್ಚಿದ್ರೆ ತುಂಬ ಟೇಸ್ಟಿಯಾಗಿ ಟೊಮೊಟೊ ರೈಸ್ ರೆಡಿ ಆಗೋಗುತ್ತೆ.
ಹ್ಞೂ ಓ, ನೈಸ್ ನೈಸ್.
ಸ್ಮೆಲ್ ಆಲ್ರೆಡಿ ಘಮ ಘಮ ಅಂತ ಇದೆ.
ಘಮ ಬರ್ತಾ ಇದೆ. ಹ್ಞೂ ಹ್ಞೂ
ಸೊ ಇದು ಒಂದು ಟೂ ವಿಷಲ್ ಕೂಗಬೇಕು.
ಹ್ಞೂ ಹ್ಞೂ ಹ್ಞೂ
ಕೂಗಾದ್ಮೇಲೆ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿ ತುಂಬ ಚೆನ್ನಾಗಿ ಟೊಮೊಟೊ ಬಾತ್ ರೆಡಿ ಆಗುತ್ತೆ. ಸೊ ನಾನು ಅದು ಟೊಮೊಟೊ ಬಾತ್ ರೆಡಿ ಆಗೋಷ್ಟಿಗೆ ಇಲ್ಲಿ ಮೊಸರು ಬಜ್ಜಿನೂ ಕೂಡ ಮಾಡ್ಕೊಂಡ್ಬಿಡ್ತೀನಿ.
ಓಕೆ ಓಕೆ. ಹ್ಞೂ
ಸೊ ಈಗ ಟೊಮೊಟೊ ಬಾತ್ ರೆಡಿ ಆಗಿದೆ.
ಹ್ಞೂ
ಸೊ ಓಪನ್ ಮಾಡಿ ನೋಡ್ತೀನಿ.
ಹಾಂ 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 ಘಮ ಘಮ ಅಂತ ಇದೆ ಕಣೋ ನಿಜವಾಗ್ಲೂ. ಇದಕ್ಕೊಂಚೂರು ಮಶ್ರೂಮು ಅಥವಾ ಪನ್ನೀರ್ ಏನಾದರೂ ಹಾಕಿದರೆ ಮಸ್ತ್ ಇರ್ತಾ ಇತ್ತು ಅನ್ಸುತ್ತಲ್ವ ಇನ್ನು. ಇವಾಗ ಟೊಮೆಟೊ ಬಾತ್ ಏನು ರೆಡಿ ಮಾಡಿದ್ಲಲ್ವ, ಸೊ ಅದು ಇವಾಗ ರೆಡಿ ಆಗಿದೆ. ನಾನು ಸಹ ತಿನ್ನೋದಕ್ಕೆ ರೆಡಿ ಆಗಿದ್ದೀನಿ. ಹೇಗಿದೆ ನೋಡೋಣ, ಟೇಸ್ಟ್ ಮಾಡೋಣ ಅಂತ. ಸ್ವಲ್ಪ ಮೊಸರು ಬಜ್ಜಿನೂ ಹಾಕು, ಅದೇ ಇಲ್ಲ ಅಂದರೆ ನಂಗೆ ತಿನ್ನೋಕ್ಕಾಗಲ್ಲ. ಹ್ಞೂ ಸರಿ. ಅಂತೂ ನನಗೆ
ನನಗೆ ರಿಸಲ್ಟ್ ಜೆನ್ಯೂನ್ ರಿಸ್ ಜೆನ್ಯೂನ್ ರಿಸಲ್ಟ್ ಕೊಡಬೇಕು ಸುಮ್ಮನೆ.
ನಿಜವಾಗ್ಲು ಸುಳ್ಳೆಲ್ಲ ಹೇಳಲ್ಲ, ಸುಮ್ಮನೆ ಇರೋ. ಇರೋದನ್ನ ಏನು ಏನೇನು ಕಡಿಮೆ ಹಾಕಿದ್ಯಾ, ಏನೇನು ಜಾಸ್ತಿ ಹಾಕಿದ್ಯಾ ಅಂತಲೇ ಕ್ಲಿಯರಾಗಿ ಹೇಳ್ತೀನಿ
ಆ್ಯಕ್ಚುಲಿ ಇದು ಟೊಮೊಟೊ ಬಾತ್ ಅನ್ನೋದಕ್ಕಿಂತ ಒಂಥರ ವೆಜಿಟೇ ಎಲ್ಲ ಥರ ತರಕಾರಿದೇ ಹಾಕಿ ಮಾಡಿದ್ದೀನಿ. ಯಾಕಂದರೆ ಪರ್ಟಿಕ್ಯುಲರಾಗಿ ವೆಜಿಟೇ ಇದು ಟೊಮೊಟೊ ಹಾಕಿದ್ದು ಬೇಡ ಅಂತ ಅಂದ್ಕೊಂಡು ಸ್ವಲ್ಪ ಟೇಸ್ಟಿಯಾಗಿ ಚೆನ್ನಾಗಿರಲಿ, ಸ್ವಲ್ಪ ಡಿಫ್ರೆಂಟಾಗೂ ಇರಲಿ.
ಅಂತ. ಹಾಂ
ನಾರ್ಮಲಾಗಿ ಎಲ್ಲರೂ ಟೊಮೊಟೊ ಬಾತ್ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ
ಹೌದು. ಬಟ್ ನೀನು ಇದಕ್ಕೆ ನನಗೆ ಏನು ಸ್ಪೆಷಲ್ ನೋಡಿ, ಬಾಯಲ್ಲಿ ನೀರು ಬರ್ತದೆ. ಏನು ಸ್ಪೆಷಲ್ ಅಂತ ಅನಿಸ್ತಾ ಇರೋದಂದರೆ ಪಾಲಕ್ ಮತ್ತು ಮೆಂತ್ಯ ಸೊಪ್ಪು ಹಾಕಿದಾರಲ್ಲ, ಹಾಗಾಗಿ ನೋಡೋಣ ಏನು ಟೇಸ್ಟ್ ಇರುತ್ತೆ, ಯಾವ ರೀತಿ ಇರುತ್ತೆ ಅಂತ ನೋಡೋದಕ್ಕೋಸ್ಕರ ನಾನು ಕಾತುರಳಾಗಿ ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಒಂಚೂರು ಇರಿ ತಿಂತೀನಿ. ಹ್ಞೂ ಅವಳು ಏನೇನು ಐಟಮ್ಸ್ ಎಲ್ಲ ಹಾಕಿದ್ಲು ಎಲ್ಲ ಈಕ್ವಲ್ ಆಗಿದೆ, ಯಾವುದು ಜಾಸ್ತಿ ಆಗಿಲ್ಲ, ಯಾವುದು ಕಡಿಮೆ ಆಗಿಲ್ಲ. ಮತ್ತು ಟೇಸ್ಟು ಸಹ ತುಂಬ ಚೆನ್ನಾಗಿದೆ. ಸುಳ್ಳೇನು ಹೇಳ್ತಿಲ್ಲ, ನಿಜನೇ ಹೇಳ್ತಾ ಇದ್ದೀನಿ. ನಂಗೆ ತುಂಬ ಇಷ್ಟ ಆಯಿತು. ಸೊ ನಾನು ಇದನ್ನು ಮಾಡಿಬಿಟ್ಟು ನಿನಗೆ ಕಳಿಸ್ತೀನಿ, ವಿಡಿಯೋ ಮಾಡಿಬಿಟ್ಟು ನಾನು ಟ್ರೈ ಮಾಡ್ತೀನಿ.
thank you. ಕಳಿಸ್ಕೊಡು.
ಸೊ ನೀವು ಸಹ ನಿಮ್ಮ ಮನೆಯಲ್ಲಿ ಈ ಈಸಿಯಾಗಿ ಎಷ್ಟು ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷದಲ್ಲಿ ಆಗ್ಬಿಡ್ತಲ್ವಾ?
ಬಟ್ ಇದು ಹದಿನೈದು ನಿಮಿಷ.
ಹದಿನೈದು ನಿಮಿಷದಲ್ಲಿ ನಾವು ರೆಡಿ ಮಾಡ್ಕೊಂಡಿದ್ದೀವಿ ಮಧ್ಯಾಹ್ನ ಲಂಚ್ಗೆ ಅಂತ.
ನೀವು ಸಹ ಟೈಮ್ ಇಲ್ಲ, ಬೇಗ ಏನಾದರೂ ಸ್ಪೆಷಲಾಗಿ ತಿನ್ಬೇಕಂದ್ರೆ ಇದನ್ನು ನೀವು ಟ್ರೈ ಮಾಡ್ಬೋದು. ಇದು ಆ್ಯಕ್ಚುಲಿ ಕಂಪ್ಲೀಟ್ ಟೊಮೆಟೊ ಬಾತ್ ಅಂತಲೇ ಹೇಳೋಕ್ಕಾಗ್ತಿಲ್ಲ, ಬಟ್ ಅಂದ್ರೆ ಡಿಫ್ರೆಂಟಾಗಿ ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. Thank you so much Chandu. ಊಟಕ್ಕೆಲ್ಲ ಯಾವತ್ತೂ thanks ಹೇಳ್ಬಾರ್ದು, ಬಟ್ ಆದ್ರೂ ನನಗೋಸ್ಕರ ಸ್ವಲ್ಪ ಸ್ಪೆಷಲಾಗಿ ನೀನು ಮಾಡಿಕೊಟ್ಟಿದ್ದೀಯ ಅಂತ thanks ಹೇಳ್ತಿದ್ದೀನಿ.
Thank you, it's okay.